ವರದಕ್ಷಿಣೆ ಕಿರುಕುಳ ಆರೋಪ, ಪತಿ ಮನೆ ಎದುರು ಧರಣಿ ಕುಳಿತ ಪತ್ನಿ. ವರದಕ್ಷಿಣೆ ಕಿರುಕುಳ ಹಿನ್ನೆಲೆಯಲ್ಲಿ ಚಿತ್ರದುರ್ಗದ ಆದರ್ಶ್ ನಗರದಲ್ಲಿರುವ ಪತಿ ಮನೆ ಎದುರು ಪತ್ನಿ ಧರಣಿ ಕುಳಿತಿದ್ದು ಹಲ್ಲೆ ನಡೆಸಿದ ಆರೋಪ ಕೇಳಿಬಂದಿದೆ. ಪತಿ ವಿಕಾಸ್ ಮನೆ ಎದುರು ಪತ್ನಿ ತೇಜಸ್ವಿನಿ ಧರಣಿ ನಡೆಸಿದ್ದಾರೆ. ಎರಡು ವರ್ಷದ ಹಿಂದೆ ಮಲೆಬೆನ್ನೂರಿನ ಉದ್ಯಮಿ ವೀರಭದ್ರಯ್ಯ ಪುತ್ರಿ ತೇಜಸ್ವಿನಿ ಚಿತ್ರದುರ್ಗದ ಉದ್ಯಮಿ ವಿಜಯ್ ಕುಮಾರ್ ಪುತ್ರ ವಿಕಾಸ್ ಅವರ ಮದುವೆ ನೆರವೇರಿತು. ಮದುವೆಯಾಗಿ ಆರು ತಿಂಗಳ ನಂತರ ವರದಕ್ಷಿಣೆ ಕಿರುಕುಳ ನೀಡಲಾಗಿದೆ ಎನ್ನುವ ಆರೋಪ ಕೇಳಿಬಂದಿದೆ. ತೇಜಸ್ವಿನಿ ಕುಟುಂಬದವರು ಐವತ್ತು ಲಕ್ಷ ರೂಪಾಯಿ ವರದಕ್ಷಿಣೆ ನೀಡಿದ್ರು. ಮತ್ತೆ ಹಣ ನೀಡುವಂತೆ ವಿಕಾಸ್ ಮನೆಯವರು ಡಿಮ್ಯಾಂಡ್ ಮಾಡಿದ್ದಾರೆ. ಎರಡು ದಿನದ ಹಿಂದೆ ಐವತ್ತು ಲಕ್ಷ ರೂಪಾಯಿ ತಂದು ಕೊಟ್ಟರು ಕಿರುಕುಳ ನೀಡುತ್ತಿದ್ದಾರೆ. ಗರ್ಭಿಣಿಯಾಗಿದ್ದಾಗ ಹೆಣ್ಣು ಮಗು ಎಂದು ತಿಳಿದು ಗರ್ಭಪಾತ ಮಾಡಿಸಿದ್ದಾರೆ ಎಂದು ಆರೋಪಿಸಲಾಗಿದೆ. ಪತಿ ವಿಕಾಸ್ ಕುಟುಂಬದವರ ವಿರುದ್ಧ ತೇಜಸ್ವಿ ನಗರ ಪತಿ ವಿಕಾಸ ಕುಟುಂಬದವರ ವಿರುದ್ಧ ತೇಜಸ್ವಿ ಗಂಭೀರ ಆರೋಪ ಮಾಡಿದ್ದು, ಮನೆಯೊಳಗೆ ಬಿಟ್ಟುಕೊಳ್ಳದೆ ಪತಿ ಕುಟುಂಬದವರು ಬೀಗ ಹಾಕಿಕೊಂಡಿದ್ದಾರೆ. ಎಷ್ಟೇ ಕೂಗಿದ್ರೂ ಪತಿ ಮನೆಯವರು ಬಾಗಿಲು ತೆರೆದಿಲ್ಲ. ಇದರಿಂದಾಗಿ ಮನೆಯ ಮುಂದೆ ಧರಣಿ ನಡೆಸಿದ್ದಾರೆ. ಚಿತ್ರದುರ್ಗ ಕೋಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಧರಣಿ ನಿರತರ ಸ್ಥಳಕ್ಕೆ ಚಿತ್ರದುರ್ಗ ಶಾಸಕ ಕೆಸಿ ವೀರೇಂದ್ರ ಭೇಟಿ ನೀಡಿದ್ದು, ಶಾಸಕರು ಬಂದರೂ ವಿಕಾಸ ಬಾಗಿಲು ತೆರೆದಿಲ್ಲ. ಆಗ ಶಾಸಕರು ಎರಡು ಕುಟುಂಬದವರು ಮಾತುಕತೆ ನಡೆಸುವುದಾದರೆ ಬನ್ನಿ, ಕಾನೂನು ಹೋರಾಟ ಮಾಡುವುದರಲ್ಲಿ ನಿಮ್ಮ ನಿರ್ಧಾರ ಎಂದು ಹೇಳಿದ್ದಾರೆ. Suresha Belagere, N K S T V four news, Chitradurga.
ಅಂತ ಕಾದ್ರೆ ಏನು ಮಾಡಕ್ಕಾಗಲ್ಲ, ಕುತ್ಕೊಳ್ರಿ ಅಂತ ನಮ್ಮನ್ನ ಇಲ್ಲಿ ಕುಂದ್ರಿಸಿ ಹುಡುಗನ್ ಎತ್ತಿಕ್ಕಿಂದ ಒಳಗೋಕಾರಲ್ಲ ಇವ್ರು. ನಮ್ಮತ್ತರಿ ರಕ್ಷಣೆ ಆಯ್ತಾ ಈ ಜ ಈ ಜಗತ್ನಿಗೆ? ಹೆಂಗ್ ರಕ್ಷಣೆ ಕೊಡ್ತಾರೆ ಇವ್ರು?
ಎಲ್ಲ ದುಡ್ಡು.
ಹೆಂಗ್ ರಕ್ಷಣೆ ಕೊಡ್ತಾರೆ? ಹತ್ತಿಪ್ಪತ್ತು ಜನ ಪೊಲೀಸ್ ಬಂದ್ ತಗೊಂಡ್ ಹೋಗಿದಾರೆ ಹುಡುಗನ್ನ. ನಮ್ಮನ್ ಬೆಳಗ್ಗಿಂದ ಪೊಲೀಸೇ ಕಾಯಿಸ್ತಾ ಇದಾರೆ ನಮ್ನ, ನಾವ್ ಬರ್ತೇವೆ ಅಂತಂದು. ನಾವ್ ಕುತ್ಕೊಂಡ್ ಕಾಯ್ತಾ ಇದ್ದಾವ್ ಬೆಳಗ್ಗಿಂದ, ಒಂದು ಗಲಾಟೆ ಮಾಡಿಲ್ಲ ನಾವು. ಅಷ್ಟು ನೀಟಾಗಿ ಕುತ್ಕೊಂಡ್ರೆ ಇವ್ರು ಏನ್ ಕಾ ಇವ್ರು ಏನ್ ರಕ್ಷಣೆ ಏನ್ ಕೊಡ್ತಾರೆ ಇವ್ರು ನಮಗೆ? ಇದ ರಕ್ಷಣೆ? ನಾವು ಕೇಸ್ ಯಾಕೆ ಕೊಡ್ಬಾರ್ದು ಅಂದ್ರೆ ಮನೆ ಒಳಗ್ ಹುಡುಗಿ ಕಳಿಸ್ಬೇಕು ಅನ್ನೋಕ್ಕೋಸ್ಕರ ಕೇಸ್ ಕೊಡ್ತಾ ಇಲ್ಲ. ಇವ್ರು ಹೇಳ್ತಾರೆ ಮಾತೆತ್ತಿದ್ರೆ ಕೇಸ್ ಕೊಡ್ರಿ ಅಂತಾರೆ. ಅವ್ರ ಹತ್ರನೇ ಮಾತಾಡ್ಬೋದಾಗಿತ್ತಲ್ಲ, ಯಾಕೆ ಕುಂದ್ರಿಸಿದ್ಯಪ್ಪ ಹುಡುಗಿನ ಹೊರಗೆ ಅಂತ ಕೇಳಕ್ಕಾಗ್ಲಿಲ್ಲ ಇವ್ರಿಗೆ. ಇವ್ರಿಗೆ ಕೇಳಕ್ಕಾಗ್ಲಿಲ್ಲ ಅವಾಗ. ಕುತ್ಕೊಳ್ರಿ ನೀವು ಅಂತ ನಮಗೆ ಹೇಳೋದ್ರು. ಈಗ ಹುಡುಗನ್ ಕರ್ಕೊಂಡ್ ಹೋಗಿದ್ದಾರೆ, ನಾವ್ ಏನ್ ಮಾಡ್ಬೇಕಂಗಾರೆ? ಯಾಕಪ್ಪ ಒಳಗ್ ಕುಂದ್ರಿಸಿದಿ ಅಂತಂದ್ರೆ ಇವ್ರಿಗೆ ಅವಾಗ ನಾವು ಹೌದು ಅಂತ ನಾವು ತಲೆ ಬಗ್ತಿದ್ವಿ. ಅವಾಗ ಕುತ್ಕೊಂಡ್ರಮ್ಮ ಐದ್ ಗಂಟೆ ಬರ್ತಾನೆ ಅಂತ ಹೇಳೋಗಿ ಏಕಾಏಕಿ ಇಪ್ಪತ್ತು ಜನ ಹದಿನೈದು ಜನ ಪೊಲೀಸ್ ಬಂದ್ ತಗೊಂಡೋಗಿದಾರ ಅವ್ರನ್ನ. ನಾವ್ ಏನ್ ಮಾಡ್ಬೇಕೀಗ? ಏನ್ ರಕ್ಷಣೆ ಕೊಡ್ತಾರೆ ಇವ್ರು ನಮಗೆ? ಇದ ಕಾನೂನು, ಇದ ರಕ್ಷಣೆ? ಬರ್ರಿ ಕೇಸಿಗೆ ಅಂತಾರ ಮಾತೆತ್ತಿದ್ರೆ. ಒಳಗ್ ಸೇರ್ಸಕ್ ಇತ್ತ ಇಲ್ಲ. ಆ ಹುಡುಗಿ ಡೈವರ್ಸ್ ಆಗೇತಾ, ಕೇಸ್ ಆಗೇತಾ, ಒಳ್ಳೆ ರೀತಿಯಾಗಿ ಮಾತಾಡ್ ಸೇರ್ಸ್ಬೋದಾಗಿತ್ತಾನೆ ಇವ್ರು. ನೋಟಿಸ್ ಏನಾಗಿತ್ತು ಅಂತ ನಮ್ಮ ಮಗಳನ್ನ ಹೊರಗ್ ಕುಂದ್ರಿಸಿದ್ರು. ನಮ್ ಮಗಳದಂತ ತಪ್ಪೇನೂ ಆಗಿರ್ಲಿಲ್ಲ. ಹೊರಗ್ ಕುಂದ್ರಿಸಿ ನಮ್ಮನ್ನು ಕುಂದ್ರಿಸಿ, ನಾವ್ ಅವ್ರ ಹತ್ರನೇ ಹೋಗಿಲ್ಲ.